ಬರದು ನಿನಗೆ ಸೃಷ್ಟಿ ಕ್ರಮವು.
ಒಬ್ಬಳು ಹೆಣ್ಣು ಎಂಬ ಉದ್ದೇಶ.
ಬೇಡ ತ್ರೈಮೂರ್ತಿ ಸಹಸ, ಬೇಡ ತ್ರೈಮೂರ್ತಿ ಸಹಸ. ನೋಡಿದುಂದೇ
Hi friends, welcome to Kundapra Henmakla Lifestyle.
ಬರಿದೆ ಗರ್ವಿಪೇ. ಬರದು ನಿನಗೆ ಸೃಷ್ಟಿ ಕ್ರಮವು, ಬರದು ನಿನಗೆ ಸೃಷ್ಟಿ ಕ್ರಮವು, ಬರದು ನಿನಗೆ ಸೃಷ್ಟಿ ಕ್ರಮವು. ಸ್ಥಿರಚರಾತ್ಮ ಸ್ಥಿತಿಯ ಅರಿಯೇ, ಸ್ಥಿರಚರಾತ್ಮ ಸ್ಥಿತಿಯ ಅರಿಯೇ, ಸ್ಥಿರಚರಾತ್ಮ ಸ್ಥಿತಿಯ ನರಿಯೇ. ದುರದಿ ಲಯವಗೊಳಿಸಲಾರೆ ಬರಿದೆ ಗರ್ವಿಪೇ, ದುರತಿ ಲಯವಗೊಳಿಸಲಾರೆ, ದುರತಿ ಲಯವಗೊಳಿಸಲಾರೆ ಬರಿದೆ ಗರ್ವಿಪೇ, ನೀ ಬರಿದೆ ಗರ್ವಿಪೇ, ನೀ ಬರಿದೆ ಗರ್ವಿಪೇ.
ಗರ್ವಿಪೆ.
ನೀನಾಡುವಂತಹ ಮಾತನ್ನು ಕೇಳುತ್ತಿರುವಂತಹ ಸಂದರ್ಭ ಆಶ್ಚರ್ಯ ಪರಮಾಶ್ಚರ್ಯವಾಗ್ತಾ ಉಂಟು.
ಯಾಕೆ?
ಬಂದಿರುವವಳು ಒಬ್ಬಳು ಹೆಣ್ಣು ಎಂಬ ಉದ್ದೇಶದಿಂದ ತಾನು ಕಲಿತಿರುವಂತಹ ವಿದ್ಯೆ, ತಾನು ಕರದಲ್ಲಿ ಬಿಡಿದಿರುವಂತಹ ಶರ, ಈ ಎರಡರ ತನ್ಮೂಲಕವಾಗಿ ಒಂದೇ ಒಂದು ಬಾಣದಿಂದ ನಾನು ಕೊಲ್ತೇನೆ ಅಂತ ಹೇಳ್ತಾ ಇದ್ದೀಯ.
ಆ ಆ ಆ ಆ ಆ ಆ ಹೆಣ್ಣೆಂಬ ತಾತ್ಸಾರ ಭಾವನೆಯಿಂದ ಈ ಮಾತನ್ನು ಆಡಿದ್ದಲ್ವೇ ಅಲ್ಲ.
ಮತ್ತೆ
ಹೆಣ್ಣ ಮೇಲೆ ನಮಗೆ ಗೌರವ ಉಂಟು, ಕಾರಣ ಮತ್ತೇನಲ್ಲ, ನಮ್ಮನ್ನ ಹೆತ್ತು ಹೊತ್ತು ಸಲುಹಿದವಳು ಒಬ್ಬಳು ಹೆಣ್ಣು ಅನ್ನೋದಕ್ಕೆ ಯಾವುದೇ ರೀತಿಯ ಅನುಮಾನವೇ ಇಲ್ಲ.
ಆ ಹಾ ಈ ಮಾತು ನೀನೇ ಹೇಳಿದ್ದು ಒಳ್ಳೇದಾಯ್ತು.
ಹಾ, ಏನು?
ಆದ್ರೆ ಒಂದು ನೆನಪಿಟ್ಟುಕೊ, ಕೇವಲ ಹೆಣ್ಣು ನೀನು ಸಂಸಾರ ಮಾಡ್ತಾ ಇದ್ದೆ ಎಂಬ ಕಾರಣಕ್ಕಾಗಿ ಹೇಳಿದ್ದಲ್ಲ.
ಹಾ ಆ
ರಣರಂಗದಲ್ಲಿ ನಿನ್ನೆದುರು ನೀನು ನನ್ನನ್ನು ಕಡಿಮೆ ಮಾಡಿ ಮಾತಾಡ್ತಾ ಇದ್ದೀಯ.
ಕಡಿಮೆ ಮಾಡಿದ್ದಲ್ಲ, ನೀನು ಮಾಡಿಕೊಳ್ಳುವುದು.
ಮತ್ತೆಂತದ್ದು? ಯಾರು ನಾನು ಮಾಡಿಕೊಳ್ಳುದು?
ಯಾಕೆ ಹೇಳು? ರಾಮ ಬಿಟ್ಟಿರುವಂತ ಈ ಅಶ್ವವನ್ನ ನೀವು ಕಟ್ಟಿದ್ದೀರಿ ಎಂಬಲ್ಲಿಗೆ ನೀವು ಬಿಡಲಿಲ್ಲ ಅಂತಾದ್ರೆ ಯುದ್ಧ ಮಾಡುವುದು ಅನಿವಾರ್ಯ.
ಹಾ ಯುದ್ಧ ಮಾಡ್ಬೇಕಂತಾನೆ ಬಂದದ್ದಲ್ವಾ?
ಖಂಡಿತ.
ನಮ್ಮ ಉದ್ದೇಶ ಏನಿರಬಹುದು ಎಂಬುದಾಗಿ ನಿಮಗೆ ಈಗಾಗಲೇ ಗೊತ್ತಿರಬಹುದು.
ಏನು?
ನಾವೇನು ರಾಮನ ಪಕ್ಷದ ವಿರೋಧಿಗಳಲ್ಲ, ನಾವು ರಾಮನ ಭಕ್ತರೇ.
ಆ ಹ್ಮ್
ನಾವು ಯಾಕೆ ತುರಗವನ್ನು ಕಟ್ಟಿದ್ದೇವೆ?
ಹ್ಮ್ ಏನು?
ಕಟ್ಟಿರುವ ಉದ್ದೇಶ ಇಷ್ಟೇ, ಬೇರೆ ಏನೂ ಅಲ್ಲ.
ಆ ಆ
ರಾಮನನ್ನು ಕಾಣಬೇಕು, ನಿನ್ನಂತ ಎಷ್ಟೋ ಅಹಂಕಾರಿಗಳ ತಲೆಯನ್ನು ಮೆಟ್ಟಬೇಕು ಎಂಬುದು ನಮ್ಮ ಉದ್ದೇಶ.
ಹ್ಮ್ ಹ್ಮ್
ಅದನ್ನು ಒತ್ತಟ್ಟಿಗಿರುವ ಇನ್ನು ಬೇಕಾಗಿರುವಂತಹ ಮಾತು, ನೀನಾಡುವಂತಹ ಮಾತು, ಶರಣು ಬಂದರೆ ಪಾಲಿಸುತ್ತೀಯ, ಇಲ್ಲಂತಾದ್ರೆ ನಮ್ಮನ್ನು ಕೊಲ್ತೀಯ.
ಆ ಏ ಪಾಲಿಸ್ತೇನೆ, ಕೊಲ್ತೇನೆ.
ಸೃಷ್ಟಿ ಸ್ಥಿತಿ ಲಯ ಮೂರು ಕಾರ್ಯವನ್ನು ಮಾಡ್ಲಿಕ್ಕೆ ಮುಂದಾಗ್ತಿ ಅಂತ ಆದ್ರೆ ನನ್ನ ಪ್ರಶ್ನೆ ನಿನಗೆ, ಸೃಷ್ಟಿಸ್ಲಿಕ್ಕೆ ನೀನು ಬ್ರಹ್ಮನ?
ಆ ಹ್ಮ್ ಏನ್? ಹಾ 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 ಹ್ಮ್ ಇದ್ದದ್ದೊಂದೇ.
ಅವನಿಗೆ ನಾಲ್ಕು ತಲೆ, ಚತುರ್ಮುಖ ಬ್ರಹ್ಮ. ನಿನಗೆ ಎಷ್ಟುಂಟು? ಒಂದೇ ತಲೆ.
ಹಾ ಹಾ
ಆ ತಲೆಯಲ್ಲಿ ಬುದ್ಧಿ ಆದ್ರೂ ಸರಿ ಇದ್ರೆ ನಾಲ್ಕು ತಲೆಯ ಬುದ್ಧಿ ಬೇಡ ಇತ್ತು, ಒಂದೇ ತಲೆಯ ಬುದ್ಧಿ ಸಾಕಾಗ್ತಿತ್ತು ನಿನಗೆ.
ಹಾ ಹ್ಮ್ ನಿನಗೆ ಬೇಕಾದ ಬುದ್ಧಿ ನನಗಿಲ್ಲ, ನನಗೇನು ಬೇಕು ಆ ಬುದ್ಧಿ ನನ್ನಲ್ಲಿ ಉಂಟು.
ಹೌದಾ? ಅವರವರ ಮೂಗಿನ ಅಳತೆಗೆ ಮಾತಾಡ್ತಾರೆ, ಅದ್ರ ಬಗ್ಗೆ ನಾನು ಹೇಳುವುದಿಲ್ಲ.
ಹ್ಮ್ ಸರಿ.
ಇನ್ನು ಈಶ ಮುಕ್ಕಣ್ಣ ಎಂದೆನಿಸಿಕೊಂಡಿದ್ದಾನೆ, ಅಷ್ಟೇಯಾ ಪಂಚಮುಖನಿದ್ದಾನೆ.
ಹಾ ಹ್ಮ್ ಆ ಆ
ಆ ಯೋಗ್ಯತೆ ನಿನಗುಂಟಾ
ಅವನ ಯೋಗ್ಯತೆ ಇನ್ನೊಬ್ಬರಿಗೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ.
ಅಲ್ವಾ?
ಹಾ
ಹಾಗಂತಾದ್ರೆ ನೀನ್ ಲಯಗೊಳಿಸ್ಲಿಕ್ಕೆ ನೀನ್ ಯಾರು ಕೇಳ್ತೇನೆ.
ಹಾ ಹಾ ಹ್ಮ್ ಹ್ಮ್ ಆ ಹ್ಮ್ ಹ್ಮ್ ಆ
ಇನ್ನು ಶರಣು ಬಂದರೆ ಪಾಲಿಸುತ್ತೀಯ, ಪಾಲಿಸುತ್ತೆ ಹೌದು ಅಂತ ಆದ್ರೆ ಪಾಲನುಗ್ರಸ್ತನಾದವನು ಶ್ರೀಮನ್ನಾರಾಯಣನಿದ್ದಾನೆ, ಆತನಿಗೆ ಚತುರ್ಭುಜ. ನಿನಗೆ ಎಷ್ಟು ಭುಜ ಉಂಟಾ? ಎರಡೇ ಇರುದು.
ಖಂಡಿತ.
ಇದ್ದದ್ದೆರಡು ಬಲ ಉಂಟಾ ಇಲ್ಲ ಗೊತ್ತಿಲ್ಲ.
ಆ ಬಲ ಉಂಟ ಇಲ್ಲ ಎನ್ನುವುದು ನಿನ್ನ ಸೇನೆಯವರು ಅನೇಕರು ಬಿದ್ದಿದ್ದಾರೆ.
ಇನ್ನು ನನ್ನನ್ನು ನೀನು ಗೆತ್ತೀಯ. ಈಗ ನಿನ್ನಲ್ಲಿ ನಾನು ಹೆಚ್ಚು ವಾದ ಮಾಡ್ಲಿಕ್ಕೆ ಹೋಗುದಿಲ್ಲ.
ಆ ಹ್ಮ್ ಆ
ಯಾಕೆ ಕೇಳಿದ್ರೆ ನಮಗೆ ಇವತ್ತು ಕೊಟ್ಟಿರುವ ಸಮಯ ಕಡಿಮೆ, ಕೊಟ್ಟದೆಲ್ಲ ಅಚ್ಚುಕಟ್ಟಾಗಿ ಮುಗಿಸಿಕೊಂಡು ಮುಂದಿನ ದಾರಿನ ನೋಡ್ಕೊಳ್ಳೋಣ.
ಆ ನೋಡು, ನಿಮಗೆ ಎಷ್ಟು ಸಮಯ ಕೊಟ್ಟಿದ್ದಾರೆ ಎನ್ನುವುದು ಗೊತ್ತಿಲ್ಲ.
ನೋಡು, ಆ
ನಾವಿವತ್ತು ಪ್ರಾರಂಭ ಮಾಡಿದ್ದು ರಾಮನ ಸೇವೆ.
ಹಾ
ನಾವು ಸೇವೆಯಲ್ಲಿ ನಿರತವಾಗಿ ಸೇವೆ ಮಾಡುವವರು, ಇಂತಿಷ್ಟೇ ಹೊತ್ತು ಮಾಡಿ ಹೋಗ್ತೇವೆ ಎನ್ನುವುದಾಗಿ ಹೇಳಿ ಬಂದವರಲ್ಲ.
ಸರಿ, ನೀನ್ ಎಷ್ಟೇ ಹೊತ್ತು ಮಾಡ್ತೀನಿ ಇಲ್ಲಿ ಒಬ್ಬನೇ ನಿಂತ್ಕೊಳ್ತೀನಿ ಅಂತ ಹೇಳಿದ್ರೆ ನಿನ್ನನ್ನು ಕೇಳೋರು ಮತ್ತೊಬ್ಬರಿಲ್ಲ.
ನಾನು ಇನ್ನೊಬ್ರು ಇರ್ತಾರೆ ಅಂತ ಸೇವೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಲ್ಲ, ನನ್ನ ಯಜಮಾನನಿಗೆ ಸರಿಯಾಗಿ ನಾನು ಸೇವೆ ಮಾಡ್ತೇನೆ.
ಮತ್ತೆ ನೋಡು, ಯಜಮಾನರಿಗೆ ನಿಷ್ಠೆಯಾಗಿ ನಾವು ಕೆಲಸ ಮಾಡ್ತಿರುವುದು. ನಮ್ಮ ಯಜಮಾನರಿಗೆ ನಾವು ನಿಷ್ಠೆಯಾಗಿ ಕೆಲಸ ಮಾಡ್ತೇವೆ, ನಿಮ್ಮ ಯಜಮಾನರಿಗೆ ನೀವು ನಿಷ್ಠೆಯಾಗಿ ಕೆಲಸ ಮಾಡ್ಬೇಕು. ಅದು ಕರ್ತವ್ಯ ಧರ್ಮ. ಅದು ಆ ವಿಚಾರವಾಗಿ ನಾನು ಹೇಳಿದ್ದಲ್ಲ. ನಾನು ಹೇಳಿದ್ದೇನು, ಸಿಕ್ಕಿರುವಂತಹ ಸಮಯವನ್ನು ಸರಿಯಾಗಿ ಎಷ್ಟು ಬೇಕೋ ಅಷ್ಟರಲ್ಲೇ ಮುಗಿಸಿಕೊಂಡು ಹೋಗುವುದು ನನ್ನ ಕರ್ತವ್ಯ.
ಏನ್
ನೀವೇನ್ ಬೇಕಾದ್ರೂ ಮಾಡು, ನನಗೆ ಸಂಬಂಧ ಇಲ್ಲ.
ನಾನು ಏನೇನೋ ಮಾಡ್ಲಿಕ್ಕೆ ಬಂದವನಲ್ಲ.
ಈಗ ನೀ ನನ್ನನ್ನು ಕಾಯ್ತೀಯೋ ಅಥವಾ ಕೊಲ್ತೀಯೋ ಎಂಬುದಕ್ಕೆ ತ್ರೈಮೂರ್ತಿಗಳೇ ನೀನಲ್ಲ ಅಂತಾದ ಮೇಲೆ ತ್ರಿಮೂರ್ತಿಗಳೇ ಒಂದಾಗಿ ಬಂದರು ಈ ತಾರಾವಳಿಯನ್ನು ಗಾರುಗೊಳಿಸಲಿಕ್ಕೆ ಸಾಧ್ಯ ಇಲ್ಲ. ಜಾಗ್ರತೆ ಜತನ.
ಸುಮ್ಮನೆ
ಮೋಡೆ ನಿನ್ನ ಗೆಲ್ಲಲು ಎನಗೆ ಬೇಡ ತ್ರೈಮೂರ್ತಿ ಸಾಸ. ತತ್ತೋಂತ ದಿಗು ತಕ್ಕದಿ ತಯತ್ತ ದಿನ ತತ್ತೋಂತ ದಿಗುತ್ತದೆ. ಮೋಡೆ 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 ನಿನ್ನ ಗೆಲ್ಲಲು, ಮೋಡೆ ನಿನ್ನ ಗೆಲ್ಲಲು ಎನಗೆ ಬೇಡ ತ್ರೈಮೂರ್ತಿ ಸಾಸ, ಬೇಡ ತ್ರೈಮೂರ್ತಿ ಸಾಸ. ಮೋಡೆ ನಿನ್ನ ಗೆಲ್ಲಲು, ಮೋಡೆ ನಿನ್ನ ಗೆಲ್ಲಲು ಎನಗೆ ಬೇಡ ತ್ರೈಮೂರ್ತಿ ಸಾಹಸ, ಬೇಡ ತ್ರೈಮೂರ್ತಿ ಸಾಹಸ. ನೋಡಿದೊಂದೇ ಶರದೋಳ್ಯಮನ ನಾಡ ಪೊಗಿಸುವೆ, ನೋಡಿದೊಂದೇ ಶರದಿ, ನೋಡಿದೊಂದೇ ಶರದೋಳ್ಯಮನ ನಾಡ ಪೊಗಿಸುವೆ, ಯಮನ ನಾಡ ಪೊಗಿಸುವೆ.
ನಿನ್ನ
ಆ ಮೂಡೆ ನಿನ್ನ ಗೆಲ್ಲಲು ಎನಗೆ ಬೇಡ ತ್ರೈಮೂರ್ತಿ ಸಾಹಸ. ಮೂಡೆ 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 ನಿನ್ನ ಗೆಲ್ಲಲು ಎನಗೆ ಬೇಡ ತ್ರೈಮೂರ್ತಿ ಸಾಹಸ. ನೋಡಿದೊಂದೇ ಶರದೋಳ್ಯಮನ ನಾಡ ಪೊಗಿಸುವೆ, ನೋಡಿದೊಂದೇ ಶರದಿ, ನೋಡಿದೊಂದೇ ಶರದೋಳ್ಯಮನ ನಾಡ ಪೊಗಿಸುವೆ, ಯಮನ ನಾಡ ಪೊಗಿಸುವೆ. ನೋಡಿದೊಂದೇ ಶರದೋಳ್ಯಮನ ನಾಡ ಪೊಗಿಸುವೆ.
ಊಟ ನಿನ್ನ ಗೆಲ್ಲಲು ನನಗೆ ಏಕತ್ರೈಮೂರ್ತಿ ಸಾಹಸ.
ಯಾಕೆ ನನ್ನನ್ನು ಮೂಡೆ ಅಂತ ನೀನು?
ಅಲ್ಲದೆ ಹೋದ್ರೆ ನಿನ್ನನ್ನ ಕೊಲ್ಲಿಕ್ಕೆ ತ್ರಿಮೂರ್ತಿಗಳಲ್ಲಿ ನಾನೊಬ್ಬನ ಆಗಬೇಕಾ?
ಆ ಹ ಹ್ಮ್
ಅದು ಅನಿವಾರ್ಯತೆ ಆದ್ರೂ ಉಂಟಾ?
ಯಾಕೋ?
ಸಾಧ್ಯವೇ ಇಲ್ಲ.
ಆಹಾ.
ತ್ರಿಮೂರ್ತಿಗಳಾಗುವ ಯೋಗ್ಯತೆ ಈ ಚರಾಚರ ಪ್ರಪಂಚದಲ್ಲಿ ಯಾರಿಗೂ ಇಲ್ಲ ಎನ್ನುವುದನ್ನು ನಾನು ತಿಳಿದುಕೊಂಡವನಿದ್ದೇನೆ.
ಹ್ಮ್ ಹ್ಮ್ ಹ ಹೌದಾ?
ಹಾಗಿರುವಾಗ ನಾನಾಗ್ಲಿಕ್ಕೂ ಸಾಧ್ಯವಿಲ್ಲ.
ಹ್ಮ್ ಆಹಾ.
ಮತ್ತೆ ನೀನು ಕೇಳ್ತಾ ಇದ್ದೀಯ, ಬ್ರಹ್ಮನಿಗೆ ಇದ್ದದ್ದು ಇಷ್ಟು ತಲೆ, ಆದ್ರೆ ಎಷ್ಟು ತಲೆ ಇದೆ ಎನ್ನುವುದು ಮುಖ್ಯ ಅಲ್ಲ.
ಏನು? ಹ ಹ್ಮ್ ಮತ್ತೆ
ಇದ್ದ ತಲೆ ನಾವು ಏನು ಮಾತಾಡ್ತಾನೆ, ಏನು ಮಾಡ್ತಾನೆ ಎನ್ನುವುದು ಮುಖ್ಯವಾಗಿರ್ತದೆ.
ಮಾಡಿದ್ದು ಕಾಣ್ತಾ ಉಂಟಲ್ಲ, ಇದೆಲ್ಲ ಸೃಷ್ಟಿ ಬ್ರಹ್ಮನದ್ದೇ, ಇದು ನಿನ್ನದಲ್ಲ.
ಖಂಡಿತ ಹೌದು, ಸೃಷ್ಟಿ ಮಾಡಿದ್ದು ಬ್ರಹ್ಮ ಒಬ್ಬನೇ ಅಲ್ಲ.
ಹಾ, ಮತ್ತೆ ಬ್ರಹ್ಮನ ತಲೆಯಲ್ಲಿ ಏನೂ ಇಲ್ಲ ಅಂತ ಹೇಳಿದೆ ಅಂತ ಆದ್ರೆ ಸೃಷ್ಟಿಸಿದಂತಹ ಬ್ರಹ್ಮನಿಗೆ ಆಲೋಚನೆ ಆಗ್ತದೆ, ಇವನೊಂದು ಎಂತ ಸೃಷ್ಟಿ ಮಾಡ್ತೇನೆ ನಾನು ಅಂತ.
ಹಾ ನೋಡು, ಬ್ರಹ್ಮನ ತಲೆಯಲ್ಲಿ ಏನೂ ಇಲ್ಲ ಅಂತ ನಾನು ಹೇಳಲಿಕ್ಕೆ ಹೊರಟದ್ದಲ್ಲ.
ಹಾ, ನೀ ಹೇಳಿದ್ಯಲ್ಲ ಈಗ.
ಇದ್ದದ್ದು ಎಷ್ಟು ತಲೆ ಎನ್ನುವುದು ಮುಖ್ಯ ಅಲ್ಲ, ಇದ್ದ ತಲೆಲಾದ ಏನು ಮಾಡ್ತಾನೆ.
ಹಾ ಹ್ಮ್ ಹ್ಮ್
ಈಗ ಹುಟ್ಟಿಸುವವರೆಲ್ಲವರು ಸೃಷ್ಟಿಕರ್ತನೇ ಹೌದು ಅಂತಾದ್ರೆ ನಮ್ಮಪ್ಪನೂ ಸೃಷ್ಟಿಕರ್ತನೇ ಹೌದು ಎನ್ನುವುದಕ್ಕೆ ಅನುಮಾನವೇ ಇಲ್ಲ.
ಹಾ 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 ಯಾವ ರೀತಿ
ಹಾ ನನ್ನನ್ನು ಹುಟ್ಟಿದ್ದಾನಲ್ಲ.
ನೋಡ, ಸೃಷ್ಟಿಕರ್ತ ನಿನ್ನ ಅಪ್ಪ ನಿನಗೆ ಮಾತ್ರ, ನಿನ್ನ ಜನ್ಮಕ್ಕೆ ದಾತಾರನಾದವನು ಸೃಷ್ಟಿಕರ್ತ, ಎಲ್ಲ ಇದ್ದಂತಹ ದೇಹವನ್ನು ತಂದವನು.
ಹಾ ಹೌದು. ಹಾ ಹಾ ಹಾ
ಆದರೆ ಮೂಲವಾಗಿ ಸೃಷ್ಟಿಸುವಂತಹ ಕಾರ್ಯ ಅಂತ ಇರ್ತದೆ, ಅದು ಬ್ರಹ್ಮನಿಗೆ ಮಾತ್ರ ಮೀಸಲು.
ಹಾ ಅಲ್ವಾ?
ಆಯ್ತಾ?
ಮೂಲವಾದಂತ ಸೃಷ್ಟಿ ಕಾರ್ಯ ಈ ರಣಕ್ಷೇತ್ರದಲ್ಲಿ ನೇರವಾಗಿ ಬ್ರಹ್ಮ ಬಂದು ಯುದ್ಧ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಹಾ ಹ್ಮ್
ಹಾಗಾಗಿ ನಮ್ಮಿರುವರ ಮಧ್ಯದಲ್ಲಿ ನಿನ್ನನ್ನ ಸೋಲಿಸಿದೆ ಅಂತ ಆದ್ರೆ ಅದೊಂದು ಹೊಸ ಸೃಷ್ಟಿ ಆಗ್ತದೆ.
ಹ್ಮ್ ಹ ಹ ಹ
ಆಗ ನಾನು ಬ್ರಹ್ಮನಾಗಬಲ್ಲೆ.
ಆಹಾ.
ಇನ್ನು ಪಾಲನಾಕರ್ತೃ, ಅವನ ಕೆಲಸ ಏನು?
ಹ್ಮ್ ಹ್ಮ್ ಏನು?
ಪಾಲನೆಯನ್ನ ಮಾಡುವುದು ಅಲ್ವಾ?
ಹ ಹ ಏನು?
ನಾವು ಕೇಳಿದ್ದೇವೆ, ಆತ ಪಾಲನಾಕರ್ತೃ ಆಗಿರುವಂತ ಆತನಲ್ಲಿ ಯಾರೇ ಶರಣು ಹೋದದ್ದೇ ಹೌದು ಅಂತಾದ್ರೆ ಆತ ಪೊರೆತಾನೆ ಎನ್ನುವುದಾಗಿ.
ಹ ಆದರೆ ಆಹಾ.
ಅದೇ ರೀತಿಯಲ್ಲಿ ನೀನು ನನ್ನಲ್ಲಿಯವರೆಗಾಗಿ ಬಂದು ಆತನ ಕುರಿತಾಗಿ ಅಲೌಕಿಕ ಸತ್ಯ ಸಂಬಂಧವೆನ್ನೆನಿಸಿಕೊಂಡಂತ ಮಂಜುಳಾಂತಕ ಮುಗಿಲ ಪತಂಗ ಪುರುಷೋತ್ತಮ ರಿಪುಮದ ಅಂಗ ಅಂಗದ ಪಿತ ಕಾಳಿಂಗ ಮರ್ದನ ಗರುಡ ಬಾಂಗ ರಕ್ಷಿಸೆಮ್ಮ ಅನವರತ ಎನ್ನುವುದಾಗಿ ನೀನು ನನ್ನಲ್ಲಿ ಕೇಳಿಕೊಂಡರೆ ರಾಮನ ಕರುಣ ಕಟಾಕ್ಷದೊಂದಿಗೆ ನಿನ್ನ ನಾನು ಪೊರೆತೇನೆ.
ಹ್ಮ್ ಹ ಹ್ಮ್ ಹ ಹ್ಮ್ ಹ ಹ್ಮ್ ಹ ಹ ಆಹಾ.
ಇನ್ನು ಇಲ್ಲ ಅಂದ್ರೆ ಸಹಿಸಬೇಕಾಗ್ತದೆ, ಕೊಲ್ಲಬೇಕಾಗ್ತದೆ.
ಇಲ್ಲಾಂದ್ರೆ ಹ ಯಾರನ್ನ? ಯಾರನ್ನ?
ಅದು ಮಾಡುವ ಕಾರ್ಯ ಯಾರದ್ದು?
ಹ್ಮ್
ಹರ, ಕಡೆಯ ದಿಕ್ಕಿನ ಒಡೆಯ ಪ್ರಡ.
ಹ ಹ್ಮ್ ಹ್ಮ್
ಹಾಗಾದ್ರೆ ಪ್ರಡ ರಣಕ್ಷೇತ್ರಕ್ಕೆ ಬರಬೇಕು ಅಂತೆಲ್ಲ ನಿಖಿಲ ನೇತ್ರ ಎನ್ನುವುದಾಗಿ ಆತನನ್ನು ಕರೀತಾರೆ.
ಹ ಸರಿಯಪ್ಪ.
ನಿಂತ ಸ್ಥಳದಿಂದ ಕುಂತ ಸ್ಥಳದಿಂದ ತನ್ನ ಮೂರನೇ ಕಣ್ಣನ್ನ ಬಿಸಿ ಚಾಚಿದ ಅಂತ ಆದ್ರೆ ಇಲ್ಲಿಯೇ ನೀನು ಭಸ್ಮ ಆಗಿ ಹೋಗ್ತೀಯ.
ಹ್ಮ್ ಹ ಆಹಾ.
ನೋಡು, ಎಲ್ಲಿಯಾದರೂ ಬವರ ನಡೆಯಿತು ಅಂತ ಆದ್ರೆ ಮಾಡುವಂತ ಬವರದಲ್ಲಿ ನಿನ್ನನ್ನ ಸೋಲಿಸಿ ನಾನು ಹರನಾಗ್ತೇನೆ.
ಹ್ಮ್ ಹ್ಮ್ ಹ
ಚತನ ಜಾಗ್ರತೆ.
ಪುರುಷ
ನೀನಾಗಿ ಸತಿಯೋ ತಿನ್ನ ತಿನ್ನ ತಿನ್ನ.
ಪುರುಷ ನೀನಾಗಿ ಸತಿಯ ಶರಣಿ ಪತಿಸಲಮನ ಪುರದಿ, ಪತಿಸಲಮನ ಪುರದಿ. ನರಕಾದೊಡೆಗೆ ಪುರುಳಿಸುವರು ಸರಳ ವಿರಪಿಸು. ಬಳಿರೆ ಪಾಪೆನುತ್ತ ದಿನ ಪದಿನದಿ ಬಳಿರೆ ಬಳಿರೆ ಪಾಪೆನುತ್ತ ತಾರ ಒಳಿಯ ಬರುವ ಶರವ ಕರೆದು ಕಲಿತ ಪಾದವಾಗಿ ನಿನದು ಕಂಡು ಬಗರಿತು.
ನಿಂಗೆ ಅವಸರ ಮಾಡುವುದು ಯಾಕೆ ನೀನು?
ಅವಸರ ಅಲ್ಲ, ನಿನಗೆ ವಿಶ್ರಾಂತಿ ಬೇಕು.
ಯಾರು ಹೇಳಿದ್ದು?
ಯಾಕೆ ಕೇಳಿದ್ರೆ ಈಗಾಗಲೇ ನೀನು ಯುದ್ಧವನ್ನು ಮಾಡಿದ್ದೀಯ.
ಅಲ್ಲ, ನಿಂಗೆ ಹೇಳಿದ್ದೆ ವಿಶ್ರಾಂತಿ ಬೇಕು ಅಂತ ಹೇಳಿದ್ದೆ.
ಯಾರೊಂದಿಗೆ ವಿಶ್ರಾಂತಿ ಬೇಕು?
ನಿನ್ನನ್ನು ಯಾರೋ ಬಲವಂತವಾಗಿ ದೂಡಿ ಬಿಟ್ಟಿದ್ದಾರೆ.
ಆಹಾ, ಯಾಕೆ ದೂಡಬೇಕು ಕೇಳ್ತೇನೆ.
ಯಾರು?
ದೂಡಬೇಕಂತಿಲ್ವೋ, ಮಾಡಲೇಬೇಕಾದಂತಹ ಕಾರ್ಯ.
ಏನು?
ಈಗಾಗಲೇ ನೀನು ನನ್ನೊಂದಿಗೆ ಯುದ್ಧವನ್ನು ಮಾಡಿದ್ದೀಯ.
ಹೌದಪ್ಪ.
ಯುದ್ಧವನ್ನು ಮಾಡಿ ನಿನಗೆ ಬೇಸರ ಆಗ್ತದೋ ಅಥವಾ ಯುದ್ಧ ಮಾಡುದು ಎಷ್ಟೊತ್ತಂತ ಉಂಟು ಅಲ್ವಾ?
ಯಾರು?
ಯುದ್ಧವನ್ನು ಮಾಡುವಷ್ಟೊತ್ತು ಮಾಡಬೇಕು. ಇದುವರೆಗಾಗಿ ಜಯ ಅಪಜಯ ನಿರ್ಣಯ ಆಗಲಿಲ್ಲ, ನಿನ್ನ ಕೈಯಲ್ಲಿ ಆಗುದಿಲ್ಲ ಎನ್ನುವ ಹಾಗೆ ನಾನು ಭಾವಿಸಿ.
ಆಗಲಿಲ್ಲ. ನನ್ನ ಕೈಲಿ ಆಗುವುದಿಲ್ಲ ಅಂತ ಎಲ್ಲಿಗೆ ನಿನ್ನ ಕೈಲೂ ಆಗುವುದಿಲ್ಲ.
ಆ ಯಾಕೆ?
ಯಾಕೆ ಗೊತ್ತುಂಟ? ಅವತ್ತು ನಿಮ್ಮ ಪುರಕ್ಕೆ ಬಂದಾಗ ನನ್ನ ಕಾಲಡಿಯಲ್ಲಿ ಬಿದ್ದು ಒದ್ದಾಡಿದವ ನೀನು. ಇಂದು ನೀನು ಯುದ್ಧಕ್ಕೆ ಹೋಗುವುದಾ?
ಆಹಾ, ನಾನು ಹೋಗ್ತೇನೆ. ಯಾಕೆ ನಿನ್ನೊಂದಿಗೆ ಯುದ್ಧ ಮಾಡ್ಲಿಕ್ಕೆ ಆಗ್ಲಿಲ್ಲ? ಯಾಕೆ? ಕಾರಣ ಉಂಟು. ರಾಮನ ಸಂಕಲ್ಪ ಇರಬಹುದು, ಆ ಕಾರಣಕ್ಕಾಗಿ ಸೋತಿದ್ದೇನೆ. ಇಂದು ರಾಮನ ಸಂಕಲ್ಪ ಹಾಗೆ ಇರಬಹುದು, ಆ ಹೆಣ್ಣನ್ನು ನಾನೇ ಸೋಲಿಸಬೇಕು ಎನ್ನುವ ಕಾರಣಕ್ಕಾಗಿ, ಅದಕ್ಕಾಗಿ ಇಲ್ಲಿವರೆಗಾಗಿ ಬಂದಿದ್ದೇನೆ.
ನೋಡುವ, ಇವತ್ತ ರಾಮನ ಸೇವೆ ಅರ್ಧದಲ್ಲೇ ಕಸಿದುಕೊಂಡಿದ್ದೀಯ ಎಂಬಲ್ಲಿಗೆ ಸುಮ್ಮನಿರ್ತೇನೆ.
ಆ
ಯಾಕೆ ಗೊತ್ತಾ?
ಆ
ನೀನು ಬಂದದ್ದು ರಾಮನ ಸೇವೆಗೆ. ಇನ್ನೆಲ್ಲಿ ಆದ್ರೂ ಉದ್ದಟತನ ಆಯ್ತು ಅಂತಾದ್ರೆ ನಾನ್ ಸುಮ್ಮನಿರುವುದಿಲ್ಲ.
ಯಾರು ಮಾಡುದಿದ್ರು ರಾಮನ ಸೇವೆ ಮಾಡುದೇ.
ಮಾಡ್ಬೇಕಾ ನೋಡು, ಆಗುವಲ್ಲಿ.
ನೀನು ಮಾಡ್ಬೇಕಂತಿಲ್ಲ, ನಾನು ಮಾಡ್ಬೇಕಂತಿಲ್ಲ. ನಾ ಮಾಡಿದ್ರು ಒಂದೇ, ನೀವು ಮಾಡಿದ್ರು ಒಂದೇ, ನಾವಿಬ್ರು ಒಂದೇ ಕ್ಷೇತ್ರದವರು.
ಹಾಗಾಗಿ ನೀನು ಇವತ್ತು ಉಳಿದುಕೊಂಡದ್ದು.
ಆ ಹಾ
ನೋಡು, ಹೆಣ್ಣೆಂಬ ತಾತ್ಸಾರ ಭಾವನೆಯಿಂದ ವರ್ತಿಸಬಾರದು.
ಆಹಾ ಆಹಾ
ನಾವು ರಾಮ ಭಕ್ತರು. ರಾಮನಿಗೆ ಎಷ್ಟು ಗೌರವವನ್ನು ಕೊಡ್ತೇವೋ ಹೆಣ್ಣಿಗೂ ಅಷ್ಟೇ ಗೌರವವನ್ನು ನಾವು ನೀಡಿದವರು.
ನಿಜವಾಗಿ ಗೌರವ ಭಾವನೆ ಉಂಟು. ಎಲ್ಲಿ ಕೇಳು, ಧರ್ಮಯುತವಾಗಿ ನಡೆದಾಗ ಗೌರವ ಭಾವನೆ ಉಂಟು.
ಎಲ್ಲಿ? ಹೌದು.
ಅವಳು ಯಾಕೆ ಬಂದಳು, ಯಾಕೆ ಹೀಗೆ ಅಡ್ಡಯಿಸ್ತಾ ಇದ್ದಾಳೆ ಎನ್ನುವುದನ್ನು ಅವಳು ಅರ್ಥವಿಸಿಕೊಂಡು ಧರ್ಮ ಯಾವುದು ಅಧರ್ಮ ಯಾವುದು ಎನ್ನುವುದನ್ನು ಅವಳು ತಿಳಿದದ್ದೇ ಹೌದು ಅಂತಾದ್ರೆ ನಾನು ಹೀಗೆ ಮಧ್ಯೆ ಬರ್ತಾ ಇರಲಿಲ್ಲ.
ಹಾ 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 ಹಾ
ಎಲ್ಲಿ ಧರ್ಮಕ್ಕೆ ಗ್ಲಾನಿ ಆಗ್ತದೋ ಅಲ್ಲಿ ಧರ್ಮವನ್ನ ಎತ್ತಿ ಹಿಡಿಯುವುದಕ್ಕಾಗಿ ಬಂದವ ನಾನಿದ್ದೇನೆ.
ಹಾ ನೀನು ಆದಷ್ಟು ಬೇಗ ಧರ್ಮ ಉಳಿಸ್ಕೊಂಡೇ ಬಾ.
ಧರ್ಮ ಎತ್ತಿ ಹಿಡಿಯುವುದಕ್ಕಾಗಿ ಬಂದವ, ಉಳಿಸ್ಕೊಂಡು ಬಂದ.
ಎಲ್ಲ ಹೆಣ್ಣೆ, ಎಂತಹ ಕಾರ್ಯವನ್ನು ಮಾಡುವುದಕ್ಕೆ ಮುಂದಾಗ್ತಾ ಇದ್ದೀಯ?
ಏನ ಕಾರ್ಯ ಮಾಡೋದ್ ನೀನೀಗ ಬೇಕು ಬೇಡದಿದ್ದಲ್ಲ.
ಆಹಾ, ಬೇಡದಿದ್ದೆಲ್ಲ ಮಾಡುವುದಿಲ್ಲ, ಬೇಕಾದದ್ದೇ ಮಾಡುವುದು ನಾವು.
ಹಾ, ಎಂತದ್ದು?
ಹಾ, ನಮ್ಮಲ್ಲಿ ಎಷ್ಟು ಹೊಣೆಗಾರಿಕೆ ಉಂಟು, ಆ ಕಾರಣಕ್ಕಾಗಿ ಇಲ್ಲಿವರೆಗಾಗಿ ಬಂದದ್ದು.
ಈಗ ಹಾ ನಿನ್ನ ಹೊಣೆ ಎಷ್ಟುಂಟು ನನಗೆ ಗೊತ್ತುಂಟು.
ಏಯ್, ನೀ ಯಾಕೆ ಕಳಿಸುವುದು?
ಮೊದಲು ನೀನು ಕಳಿಸಿದ್ರೆ ಸರಿಯಾಗ್ತದೆ. ಹಾ
ನಿನ್ನನ್ನು ನಾನು ಕಳಿಸ್ತೀನಿ ನೋಡಿ.
ಆಯ್ತೇ ತಾಯಿ.
ಏನಾಯ್ತು?
ಅಮ್ಮ, ನಿಮ್ಮ ಆಣತಿಯಂತೆ ಈ ಮಾಯಾಪುರಿಯನ್ನು ನಾನು ಮದನಾಕ್ಷಿ ಆಳುತ್ತಾ ಇದ್ದವರೇನು ಸತ್ಯ.
ಹೌದು.
ಎಂದಿನಂತೆ ಆಳುತ್ತಿರುವಂತಹ ಸಂದರ್ಭ ಯಾಗದ ತುರಗವನ್ನು ನಮ್ಮ ನಾಡಿಗಾಗಿ ಬಂದಿತ್ತು. ಯಾರ ತುರಗ ಎಂಬುದಾಗಿ ನೋಡಿದರೆ ಅದರಲ್ಲಿದ್ದಂತಹ ಲೇಖನ, ಅದರಲ್ಲಿರುವಂತಹ ಒಕ್ಕಣೆ ಯಾವುದು ಕೇಳಿದ್ರೆ ಇದು ರಾಮನ ಯಜ್ಞಾಶ್ವವಂತೆ. ರಾವಣಾದಿ ಕುಂಭಕರ್ಣಗಳನ್ನು ಕೊಂದಂತಹ ಪರಿಣಾಮವಾಗಿ ಬಿಟ್ಟಿರುವಂತಹ ಯಾಗದ ತುರಗವಂತೆ. ಈ ತುರಗವನ್ನು ಬಿಟ್ಟಿರುವಂತಹ ಉದ್ದೇಶವೇನು ಎಂಬುದನ್ನು ಅದು ಸವಿಸ್ತಾರವಾಗಿ ತಿಳಿದುಕೊಂಡ್ವೆಮ್ಮ. ಬಲವು ಇದ್ದವರು ಕಟ್ಟಿಗಾದಾಡಬೇಕಂತೆ, ಬಲಹೀನರಾದವರು ಕಪ್ಪವನ್ನು ಕೊಟ್ಟು ಅವರಿಗೆ ಕಾಣಿಕೆಯನ್ನು ಕೊಡ್ಬೇಕಂತೆ. ಹಾಗಂತಾದ್ರೆ ಇದನ್ನು ತಿಳಿದಂತಹ ನಮ್ಮ ಒಡತಿಯಾಗಿರುವಂತಹ ಮದನಾಕ್ಷಿಯು ಆ ಕುದುರೆಯನ್ನು ಕಟ್ಟಲಿಕ್ಕೆ ಮುಂದಾದಳು. ಕಟ್ಟಿದ ಕೆಲ ದಿನಗಳು ಕಳೆದ ನಂತರ ತುರಗದ ಬೆಂಗಾವಲಿಗಾಗಿ ಶತ್ರುಘ್ನ ಪಡೆಗಳು ಇಲ್ಲಿವರೆಗಾಗಿ ಬಂದಿತ್ತಮ್ಮ. ಅಮ್ಮ, ಆ ಸಂದರ್ಭಕ್ಕೆ ಶತ್ರುಘ್ನ ಎದುರು ಯುದ್ಧವನ್ನು ಮಾಡ್ಲಿಕ್ಕೆ ನಾವೆಲ್ಲರೂ ಮುಂದಾದವರು. ಬಂದಂತಹ ವೀರಾದಿ ವೀರರನ್ನು ನಾನು ಗೆದ್ದೆ. ತದನಂತರ ಶತ್ರುಘ್ನನ್ನು ಗೆಲ್ಲುವುದಕ್ಕಾಗಿ ಮುಂದಾದವಳು ಮದನಾಕ್ಷಿ ಇದ್ದಾಳೆ. ಒಮ್ಮೆ ಗೆಲುವಾದರೂ ಶತ್ರುಘ್ನನ ರಾಮ ಸೇನೆಯ ಬಲದಿಂದಾಗಿ ಮದನಾಕ್ಷಿ ಮೂರ್ಛಿತಳಾಗಿದ್ದಾಳಮ್ಮ, ಮೂರ್ಛಿತಳಾಗಿದ್ದಾಳೆ.
ಲಾಲಿಸುತ್ತ ಕ್ಷಣದಿ ಲಾಲಿಸುತ್ತ ಕ್ಷಣದಿ ಶೋಕವ ತಾಳುತ ಅತಿ ಭಯದಿ, ಶೋಕವ ತಾಳುತಲತಿ ಭಯದಿ. ಕೂಳತನವ ನೀವು ಗೈದಿರಿ ವ್ಯರ್ಥದಿ, ಕೂಳತನವ ನೀವು ಗೈದಿರಿ ವ್ಯರ್ಥದಿ, ಕಾಲಾಂತಕರಗು ಪೊಂಗವ ಕೋಪಿಪ. ಕೂಳತನವ ನೀವು ಗೈದಿರಿ ವ್ಯರ್ಥದಿ, ಕಾಲಾಂತಕರಗು ಪುಂಗವ ಕೋಪಿಪ.
ರಾಮ ರಾಮ ರಾಮ, ಎಂತಹ ಕರ್ಣ ಕಠೋರವಾದಂತಹ ವಾಕ್ಯವನ್ನ ಕೇಳುವುದಕ್ಕೆ ಮುಂದಾಗುತ್ತಾನಿದ್ದೇನೆ. ಇಂತಹ ವಿಷಯವೊಂದು ಇಲ್ಲಿ ನಡೆಯುತ್ತದೆ ಎನ್ನುವುದಾಗಿ ಆದರೆ ಎಂತಹ ಕೆಲಸವನ್ನ ಮಾಡುವುದಕ್ಕೆ ಮುಂದಾದರೆ ಮಕ್ಕಳೇ ನೀವು. ಆ ರಾವಣನನ್ನು ಕೊಂದು ಈ ಲೋಕೋತ್ತಮ ಎನ್ನುವ ಹಾಗೆ ಹೆಸರನ್ನ ಪಡೆದುಕೊಂಡವರು ಅವರು. ಅವರ ವೈರತ್ವಕ್ಕೆ ನಾವು ಕಾರಣರಾದೇವೆ ಅವರೆಷ್ಟು ಮುನಿಸಿಕೊಳ್ಳಿಕ್ಕಿಲ್ಲ ಹೇಳಿ. ಯಾಕೆ ಮಕ್ಕಳೇ, ಅವರ ಬಗ್ಗೆ ನಿಮಗೆ ಗೊತ್ತಿಲ್ವಾ ಹೇಳಿ?
ತ್ರಿಭುವನ ಪರಿಪಾಲ, ತ್ರಿಭುವನ ಪರಿಪಾಲ, ಜಗತಿ ವಿಭು ಕೌಸ್ತುಭಮಾಲ, ಜಗತಿ ವಿಭು ಕೌಸ್ತುಭಮಾಲ. ಅಭಯಪ್ರದ ಶರಣಾಗತ ವತ್ಸಲ, ಅಭಯಪ್ರದ ಶರಣಾಗತ ವತ್ಸಲ, ಶುಭದಾಯಕಗೆ ವಿರೋಧಗಳಾಯಿತು. ಅಭಯಪ್ರದ ಶರಣಾಗತ ವತ್ಸಲ, ಶುಭದಾಯಕಗೆ ವಿರೋಧಗಳಾಯಿತು. ಆ
ಸ್ವರ್ಗ, ಮತ್ಸ್ಯ, ಪಾತಾಳ ಮೂರು ಲೋಕವನ್ನ ತನ್ನ ಕೈಯಲ್ಲೇ ಪೋಷಿಸುವವನು, ಪೊರೆಯುವವನು, ದುಷ್ಟರನ್ನ ನಿಗ್ರಹಿಸಿ ಶಿಷ್ಟರನ್ನ ಪರಿಪಾಲನೆ ಮಾಡುವವನು, ಕೌಸ್ತುಭ ಮಾಲೆಯನ್ನ ಧರಿಸಿ ಭಕ್ತರನ್ನ ಕರುಣದಿ ಕಾಣುವವನು. ಯಾಕೆ ಮಕ್ಕಳೇ ಈ ರೀತಿಯಾದಂತಹ ಕೆಲಸವನ್ನ ಮಾಡುವುದಕ್ಕೆ ಮುಂದಾಗುತ್ತಲಿದ್ದೀರಿ? ಈಗ ಬಂದು ನನ್ನಲ್ಲಿ ಹೇಳುತ್ತಾ ಇದ್ದೀರಿ. ಇದೇ ನೀವು ಮುಂಚೆ ಹೇಳಿದ್ದರೆ ಆ ತುರಗಕ್ಕೆ ನಾವು ಸತ್ಕಾರವನ್ನ ಮಾಡಬಹುದಿತ್ತು. ಅದನ್ನ ಬಿಟ್ಟು ನೀವು ಕಟ್ಟಿ ಹಾಕಿದ್ದೀರಿ, ಅವರೊಡನೆ ವೈರತ್ವವನ್ನು ಬೆಳೆಸಿಕೊಂಡಿದ್ದೀರಿ. ಅದೇನೇ ಆಗಲಿ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ.
ವಿರಚಿಸಿದ ತಪಗಳಿಗೆ ಸಾರ್ಥಕವಿರದ ತೆರಗೈದಿರಿ. ತೆರಳಿ ಶತ್ರುಘನಡಿಗೆ ವಂದಿಸಿ ಬೇಡಿಕೊಂಬುವುದು. ತರಳತನವಾಯ್ತೆನುತ ಕುಮುದಿನಿ ಭರದಿ ಮದನಾಕ್ಷಿಯನು ಚೇತನಗರಸಿ ಬೇಗ ದೆಪ್ಪಿಸುತ್ತೆಲ್ಲರೂ ಶತ್ರುಘನ ಬಳಿಗೆ ತೆರಳಲು. ಆ
ಮಕ್ಕಳೇ, ನಾನು ಮಾಡಿದ ತಪಸ್ಸಿನ ವ್ಯರ್ಥದಿಂದ ಹಾಳು ಮಾಡಿದ್ದೀರಲ್ಲ ನೀವು, ತಪ್ಪು ಮಾಡಿದ್ದೀರಿ, ಕ್ಷಮೆಯನ್ನ ಕೇಳಬೇಕು. ಇನ್ನು ತಡ ಮಾಡುವುದಲ್ಲ. ಮದನಾಕ್ಷಿಯಲ್ಲಿದ್ದಾಳೆ.
ಹೀಗೆ ಬನ್ನಿ ಅಮ್ಮ.
ಆರಿವಳಿ ಮುದಿ ಯೋಗಿನಿ ಎಂದದೆ, ಆರಿವಳಿ ಮುದಿ ಯೋಗಿನಿ ಎಂದದಿ, ಸಾರಿ ಬಂದಿಗಳೀಗ, ಸಾರಿ ಬಂದಿಗಳೀಗ, ತೋರುವಿರಾತ್ಮಜ್ಞಾನಿಗಳೆನ್ನುತ್ತ ದೂರಗೆ ಭಾವಿಗಳು.
ಒಬ್ಬರ ನಂತರದಲ್ಲಿ ಮತ್ತೊಬ್ಬರು ರಾಮ ರಾಮನ ಎಲ್ಲ ರಾಮ ರಾಮ ಅಂತ ಹೇಳಿ ಮತ್ತೊಬ್ಬರಿಗೆ ಕಂಟಕ ಪ್ರಾಯರಾಗ್ತೀರಿ ಅನ್ನುವುದು ಸ್ಪಷ್ಟವಾಗಿ ಅರ್ಥ ಆಯಿತು. ಎಲ್ಲ ಮಾಟ ಮಂತ್ರ ನಿಮ್ಗೆ ಮಾರಾಟ ಆಗಿ ಹೋಗಿದೆ ಅಂತ ಕಾಣ್ತದೆ. ಅವರಿಬ್ಬರು ಆಗ ಹಾಗಾಯ್ತು. ಈಗ ಮುದಿ ಯೋಗಿನಿಯಾಗಿ ಬಂದಿದ್ದೀಯಲ್ಲ, ನಿನ್ನನ್ನು ಈ ಮಾಯಾಪುರಿಯನ್ನು ಈಗ.
ಕರುಣಾದಿ ಪೋರೆವುದೆಮ್ಮ, ಆ ಕರುಣಾದಿ ಪೊರೆವುದೆಮ್ಮ, ಹೇ ಸೌಮಿತ್ರಿ ಚರಣ ಕಿಂಕರಳು ನಿನ್ನ, ಹೇ ಸೌಮಿತ್ರಿ ಚರಣ ಕಿಂಕರಳು ನಿನ್ನ, ಅರಿಯದೀಕೆಯು ಕಟ್ಟಿದಳು ಹಯ ದುರಗೆ ಜ್ಞಾನವಿಹೀನೆ ನಿಂದಳು, ಪರಮಪಾತಕ ಗೈದಳಿಕೆಯ ತರಳೆಯಂದದಿ ಸಲಗಬೇಹುದು, ಪರಮಪಾತಕ ಗೈದಳಿಕೆಯೋ ತರಳೆಯಂದದಿ ಸಲಗ ಬೇಹುದು, ಕರುಣದಿ ಪೊರೆವುದೆಮ್ಮ, ಹೇ ಸೌಮಿತ್ರಿ ಚರಣ ಕಿಂಕರಳು ನಿನ್ನ. ಅರಿಯದೀಕೆಯು ಕಟ್ಟಿದಳು ಹಯ ದುರಕೆ ಜ್ಞಾನವಿಹೀನೆ ನಿಂದಳು, ಪರಮ ಪಾತಕ ಕೈದಳಿಕೆಯ ತರುಳ ಎಂತದಿ ಸಲಗಬೇವುದು, ಕರುಣಾದಿ ಪೊರೆವುದೆಮ್ಮ, ಹೇ ಸೌಮಿತ್ರಿ ಚರಣ ಕಿಂಕರಳು ನಿನ್ನ.
ಶಂಕರ
ಶಾಂತರಾಗಬೇಕು ದೇವ.
ನಾವು ಯಾವತ್ತೂ ಶಾಂತಿಯಿಂದಲೇ ಇರುವವರು. ಅವಳೆಲ್ಲ ಬಿಕ್ಕೊಂಡಿದ್ದಪ್ಪ.
ರಾಮ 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 ರಾಮ
ರಾಮ ರಾಮ ರಾಮ. ಕರುಣೆಯ ಕಣ್ಣಿನಿಂದ ನಮ್ಮನ್ನ ಕಾಣಬೇಕು.
ನಾ ರಾಮ ಅಲ್ಲ, ರಾಮ ನಾನಲ್ಲ, ರಾಮನ್ ತಮ್ಮ.
ಆಗಲಿ ನೀವು ನಮಗೆ ದೇವರೇ.
ನಮ್ಮ ಮನದ ಮಾತು ಸದಾ ರಾಮನಿಂದ.
ರಾಮ ರಾಮ.
ಮನದ ಮಾತು. ಸರಿ, ಯಾಕೆ ಹೀಗೆ? ಯಾರು ನೀನು?
ನಾನು ಇವರ ಅಮ್ಮ.
ಹೌದಾ?
ಹೌದು. ಇವರೇನೋ ಗೊತ್ತಿಲ್ಲದೆ ಮಾಯಾಪುರಿಗೆ ಬಂದಂತಹ ತುರ್ಗವನ್ನ ಕಟ್ಟಿದ್ದಾರೆ. ಅವರ ಪರವಾಗಿ ನಾನು ಕ್ಷಮೆಯನ್ನ ಕೇಳುವುದಕ್ಕೆ ಬಂದಿದ್ದೇನೆ.
ಯಾಕೆ ಕಟ್ಟಿದ್ದೀರ ಅಂತ ಕೇಳ್ಬಹುದಾ?
ಅವರಿಗೆ ಗೊತ್ತಾಗದೆ ಅವರು ಕಟ್ಟಿದ್ದಾರೆ.
ಅದ್ರ ಉದ್ದೇಶ ಏನು?
ಇದು ನಾವಾಗಿ ಮಾಡಿದ ಕೃತ್ಯ ಅಲ್ಲ.
ಅವಳು ಹೇಳಿದ ಹಾಗೆ
ಈ ಹಿಂದೆ ಮಾಡಿದ ಪಾಪದ ಫಲದಿಂದ ಇಷ್ಟು ನಿಷ್ಠೂರವಾಗಿ ನಾವು ವರ್ತಿಸಬೇಕಾಯಿತು. ನಮ್ಮ ಪಾಪದ ಫಲ ಇದು. ಈಗ ಸುಜ್ಞಾನ ಮೂಡಿತು.
ನಿಮ್ಮ ಈಗ ಬಯಕೆ ಏನು?
ಒಂದೇ ಒಂದು ಬಯಕೆ.
ರಾಮ ದರ್ಶನ.
ರಾಜಾದಿರಾಜ ಆ ರಾಮಚಂದ್ರನ ಕಾಣುವ ಬಯಕೆಗಾಗಿ ಇಷ್ಟನ್ನೆಲ್ಲ ನಾವು ಗೈದಿದ್ದೇವೆ. ರಾಮಚಂದ್ರನ ದರ್ಶನ ಭಾಗ್ಯ ಒಂದೇ ಈ ಜನ್ಮಕ್ಕೆ ಸಾಕು ದೇವರೇ.
ರಾಮನನ್ನು ಕಾಣಬೇಕು ಎನ್ನುವಂತ ಉದ್ದೇಶ ಅಲ್ವೇ?
ಹೌದು.
ಸಂತೋಷ ಆಯ್ತು ನನಗೆ.
ವನಿತೆ ಭಕ್ತಿಯೊಳಗೆ ಶತ್ರುಗ ಕನಿಕರದಿ ಮನ್ನಿಸುತ್ತ ವೇಗದಿ.
ಒಳ್ಳೆಯದು.
ಭಕ್ತಿಯೊಳೆರಗೆ ಶತ್ರುಗ ಕನಿಕರದಿ ಮನ್ನಿಸುತ್ತ ಬೇಗದಿ.
ಯಾರ್ಯಾರೇ?
ಮನದೊಳೇನಿದೆ ಪೇಳಲದ ನಾಗೈವೆ ನುಪಕೃತಿಯ ರಣಕ್ಕೆ ನಿಂದ ಪರಾದ ಕ್ಷಮಿಸಿಗೆ ಎನಲು.
ಹೌದು.
ಆ ಆ ಆ ಆ
ದಾರಿ ಬೇರೆ ಆದ್ರೂ ಕೂಡ ಗುರಿ ಏನು ಕೇಳಿದ್ರೆ ರಾಮದರ್ಶನ ಆಕಾಂಕ್ಷೆ. ಹೌದು ತಾನೆ? ಬಹಳ ಒಳ್ಳೆಯದು. ಹೌದು, ರಾಮನನ್ನು ಕಾಣಬೇಕು ಎನ್ನುವ ಹಾಗೆ ಬಯಸಿದವರು ಲೋಕದಲ್ಲಿ ಅನೇಕರಿರಬಹುದು. ಆ ಎಲ್ಲರಿಗೂ ರಾಮದರ್ಶನದ ಭಾಗ್ಯ ಸಿಕ್ಕೇ ಸಿಗ್ತದೆ ಏನು ಅಂತ ಹೇಳುವುದಕ್ಕಿಲ್ಲ. ಮಾಯಾಪುರಿಯಲ್ಲಿ ವಾಸ ಮಾಡುತ್ತಿರುವಂತಹ ನಿಮಗೂ ರಾಮದರ್ಶನದ ಭಾಗ್ಯ ಸಿಗಬೇಕು ಅಂತ ಆದರೆ ನಿಜವಾಗಿಯೂ ನಿಮ್ಮ ಭಕ್ತಿಯನ್ನು ಮೆಚ್ಚಿಕೊಳ್ಳಲೇಬೇಕು. ಆದ್ದರಿಂದ ನಿಮ್ಮ ಭಕ್ತಿಗೆ ಮೆಚ್ಚಿದಂತಹ ನಾನು ಒಂದು ಮಾರ್ಗವನ್ನು ಸೂಚಿಸ್ತೇನೆ. ಆದಷ್ಟು ಶೀಘ್ರವಾಗಿ ನೀವು ಅಯೋಧ್ಯೆಗೆ ಹೋದರೆ ಅಲ್ಲಿ ರಾಮನನ್ನು ಕಾಣುವುದಕ್ಕೆ ಸಾಧ್ಯ ಆಗುತ್ತದೆ.
ನಾವು ಹೋದರೆ ಒಳಗಡೆ ನಮ್ಮನ್ನು ಬಿಡ್ತಾರೆ?
ಶತ್ರುಘ್ನ ದೇವರು ಹೇಳಿದ್ದಾರೆ ಅಂತ ಹೇಳಿದ್ರೆ ನಂಬುತ್ತಾರ?
ಯಾಕೆ ನಂಬುವುದಿಲ್ಲ?
ಯಾರು ರಕ್ಕಸಿಯರು
ಹಾಗೆ ಹೌದಾ?
ದೃಢತ್ವದ ಸಿದ್ಧಿಯಲ್ಲ
ಹಾಗಾದ್ರೆ ನಮ್ಮನ್ನ ಕಂಡ ಕೂಡಲೇ ಮತ್ತೊಬ್ಬರು ನಂಬುವ ಹಾಗೆ ಇರಬೇಕು, ಯಥಾರ್ಥವಾಗಿ ಇರಬೇಕು, ಹೊರನೋಟಕ್ಕಾಗಿ ಅಲ್ಲ, ಯಥಾರ್ಥವಾಗಿ ಇರಬೇಕು.
ಅಂತಹ ಅಲ್ವಾ? ಹೌದು.
ಅಂತೂ ನೀವು ರಕ್ಕಸರೇ ಅಂತ ನಿಮ್ಮನ್ನು ನಂಬಲಿಕ್ಕಿಲ್ಲ ಅಂತ ಅಲ್ವಾ? ಯೋಚನೆ ಮಾಡಬೇಡಿ. ಇದು
ಹರುಷಾದಿ ಶತ್ರುಘ್ನ ಬೆರಳ ಮುದ್ರಿಕೆಯನ್ನು ಕರುಣಿಸಿ ಯೋಗಿನಿಗೆ ಕರದೊಳಗಿದರನ್ನು ಪಿಡಿದು ಸಾಕೇತವ ಸ್ಮರಿಸಲು ತೆರಳುವೀರಿ.
ಅಮ್ಮ ಯೋಗಿನಿ, ಬದುಕಿನಲ್ಲಿ ರಾಮನನ್ನು ಕಾಣಬೇಕೆನ್ನುವಂತಹ ಅನನ್ಯ ಭಕ್ತಿ ನಿನ್ನಲ್ಲಿ ಉಂಟು ಅಂತಾಯಿತು.
ದೇವಾ,
ಹಾಗಾದ್ರೆ ಅಲ್ಲಿ ಹೋದಾಗ ಯಾವುದೇ ರೀತಿಯ ತೊಂದರೆ ಆಗದೇ ಇದ್ದ ರೀತಿಯಲ್ಲಿ ರಾಮ ದರ್ಶನ ಆಗಬೇಕು ಅಂತಾದ್ರೆ ಇದು ನನ್ನ ಮುದ್ರಿಕೆಯನ್ನು ಹೊಂದಂತಹ ಉಂಗುರವನ್ನೇ ಕೊಡ್ತಾ ಇದ್ದೇನೆ. ಇದನ್ನು ಪಡೆದುಕೊಂಡು ಹೋಗಿ ಅಲ್ಲಿ ಇದ್ದವರಿಗೆ ತೋರಿಸಿ ಸಾಕು, ನಿಮ್ಗೆ ಒಳಗೆ ಬಿಡ್ತಾರೆ.
ಆಗಲಿ ದೇವ. ಆದರೆ ಒಂದು ಮಾತು ದೇವ, ನೀವು ಕೇಳದೆ ಕೊಟ್ಟಿದ್ದೀರಿ, ನಾವು ನಿಮಗೆ ಹೇಳಿಯೇ ಕೊಡುತ್ತೇವೆ.
ಏನು? ಏನು?
ಮುಂದೆ ನಿಮ್ಮ ತುರಗ ಜ್ಯೋತಿರ್ಭವನ ಸೇರುತ್ತದೆ.
ಜ್ಯೋತಿರ್ಮೇಧ.
ಹೌದು. ಆ ಹೊತ್ತಿಗೆ ಅಲ್ಲಿ ವೀರಮಣಿ ಎನ್ನುವಂತಹ ವೀರ ದುರಕ್ಕಾಗಿ ಬರುತ್ತಾನೆ.
ಓ, ಹಾಗಿದ್ರೆ ನಮಗೀಗ ಯುದ್ಧದ ಪ್ರಸಂಗ ತಪ್ಪಲಿಲ್ಲ, ಮತ್ತುಂಟ?
ಇಲ್ಲ ಸ್ವಾಮಿ. ಹೌದು ದೇವ, ಅಲ್ಲಿಗೆ ಬಂದಂತಹ ಹೊತ್ತಿಗೆ ಅವನು ಯುದ್ಧಕ್ಕೆ ಮುಂದಾಗುತ್ತಾನೆ. ಅವನು ಹರಭಕ್ತನಾಗಿದ್ದಾನೆ, ಹರನೊಬ್ಬನೇ ಎನ್ನುವುದಾಗಿ ನಂಬಿದ್ದಾನೆ. ಅವನಿಗೆ ಹರಿಯ ಮಹಿಮೆ ಏನೆಂಬುದನ್ನು ಗೊತ್ತಾಗಬೇಕು. ಅದಕ್ಕೆ ಈ ದಿವ್ಯ ಶರವನ್ನು ನಿಮ್ಮ ಕೈಗೆ ಒಪ್ಪಿಸುತ್ತಾ ಇದ್ದೇನೆ.
ಈ ಶರಪ್ರಯೋಗ,
ಈ ವೈಷ್ಣವ ಶರ ಪ್ರಯೋಗದಿಂದ ರಾಮನೇನು ಎನ್ನುವುದನ್ನ ಆತ ತಿಳಿಯುವುದರ ಜೊತೆಗೆ ಹರಿಯ ಭಕ್ತನಾಗಿ ಮುಂದುವರಿಯುತ್ತಾನೆ.
ಹೌದಾ?
ಹೌದು.
ಉಪಕಾರ ಮಾಡಿದ್ದೀರಿ, ಒಳ್ಳೇದಾಗ್ಲಿ. ಹೋಗಿ ಬನ್ನಿ, ಹೋಗಿ ಬನ್ನಿ.
ರಾಮ ರಾಮ ಜಯ ರಾಮ ರಾಮ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.